ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಇಂದಿನಿಂದ ಪ್ರಧಾನಿ ಐದು ದೇಶಗಳ ಪ್ರವಾಸ, ಜುಲೈ ಆರು ಏಳರಂದು ಬ್ರೆಜಿಲ್ನಲ್ಲಿ ನಡೆಯಲಿರುವ ಬ್ರಿಕ್ಸ್ ಶೃಂಗದಲ್ಲಿ ಭಾಗಿ. ಇಎಲ್ಐ ಯೋಜನೆಗಳಿಗೆ ಕೇಂದ್ರ ಸಂಪುಟ ಅಸ್ತು, ಎರಡು ವರ್ಷದಲ್ಲಿ ಮೂರೂವರೆ ಕೋಟಿ ಉದ್ಯೋಗ ಸೃಷ್ಟಿ, ಉದ್ಯೋಗ ಪ್ರೋತ್ಸಾಹಕ್ಕೆ ಒಂದು ಪಾಯಿಂಟ್ ಸೊನ್ನೆ ಏಳು ಲಕ್ಷ ಕೋಟಿ ರೂಪಾಯಿ. ಇಂದು ನಂದಿಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ, ನಾನ್ನೂರ ಐವತ್ತಾರು ಕೋಟಿಗೂ ಹೆಚ್ಚಿನ ಮೊತ್ತದ ಯೋಜನೆಗಳಿಗೆ ಅಸ್ತು ಸಾಧ್ಯತೆ. ಹೃದಯಾಘಾತ, ಮತ್ತೆ ಆರು ಸಾವು, ಮುಂಜಾಗ್ರತೆಗಾಗಿ ಆರೋಗ್ಯ ತಪಾಸಣೆಗೆ ಆಸ್ಪತ್ರೆಗಳತ್ತ ದೌಡು, ಜನರಲ್ಲಿ ಹೆಚ್ಚಿದ ಆತಂಕ, ವರದಿಗೆ ಹತ್ತು ದಿನ ಗಡುವು, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಭಾರತಕ್ಕೆ ಮೊದಲ ಗೆಲುವಿನ ತವಕ, ಇಂದಿನಿಂದ ಎರಡನೇ ಟೆಸ್ಟ್, ಈವರೆಗೂ ಎಟ್ಸ್ ಬಸ್ಟ್ನಲ್ಲಿಲ್ಲ ಜಯ, ಸವಾಲಾಗದಿದೆ ಹಸಿರು ಪಿಚ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ದಸರಾ ಆನೆಗಳ ಆಯ್ಕೆ ಕಾರ್ಯ ಆರಂಭ, ಇನ್ನೆರಡು ವಾರಗಳಲ್ಲಿ ಪಟ್ಟಿ ಬಿಡುಗಡೆ, ಆಗಸ್ಟ್ ನಾಲ್ಕಕ್ಕೆ ಮೈಸೂರಿಗೆ ದಸರಾ ಗಜಪಡೆ. ಕ್ವಿಂಟಾಲ್ಗೆ ಮೂವತ್ತೊಂದು ಸಾವಿರ ದಾಟಿದ ಕೊಬ್ಬರಿ, ಗಣನೀಯವಾಗಿ ಏರಿಕೆ ಕಾಣುತ್ತಿರುವ ಕೊಬ್ಬರಿ ಬೆಲೆ, ತೆಂಗಿನ ಇತರ ಉತ್ಪನ್ನಗಳಿಗೂ ಹೆಚ್ಚು ಬೇಡಿಕೆ. ನೈಸ್ ರಸ್ತೆ ಟೋಲ್ ಶುಲ್ಕ ಮೂರರಿಂದ ಐದು ರೂಪಾಯಿ ಹೆಚ್ಚಳ, ನಿನ್ನೆಯಿಂದಲೇ ಪರಿಷ್ಕೃತ ಶುಲ್ಕ ಜಾರಿ, ಕಿಲೋಮೀಟರ್ ದೂರ ಆಧರಿಸಿ ವಾಹನಗಳಿಗೆ ಟೋಲ್ ಶುಲ್ಕ ನಿಗದಿ. ಜನಜಂಗುಳಿ ನಿಯಂತ್ರಣಕ್ಕೆ ಹೊಸ ಮಾರ್ಗಸೂಚಿ, ಕಾಲ್ತುಳಿತ ದುರಂತದಿಂದ ಎಚ್ಚೆತ್ತ ಪೊಲೀಸ್ ಇಲಾಖೆ, ಸಾರ್ವಜನಿಕ ಸಭೆ ಸಮಾರಂಭಕ್ಕೆ ಅನ್ವಯ. ಖೇಲೋ ಭಾರತ್ಗೆ ಸಂಪುಟ ಅಸ್ತು, ಎರಡು ಸಾವಿರದ ಮೂವತ್ತಾರು ಒಲಿಂಪಿಕ್ಸ್ನತ್ತ ಗಮನ, ವಿಶ್ವ ಕ್ರೀಡೆಗಳಲ್ಲಿ ಭಾರತ ಟಾಪ್ ಐದು ಆಗಿರಿಸುವ ಗುರಿ.